ಇವತ್ತು ಎರಡೆರಡು ಡಿಶಸ್ ಅಂತ ಮಾಡಿರೋದು ವರಮಹಾಲಕ್ಷ್ಮಿ ವ್ರತಕ್ಕೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಡೇನಲ್ಲೇನೆ ಮುಗಿಸ್ಬಿಡ್ಬೋದಂತ. ಅಡಿಟಿವ್ಸ್ ನ ಯೂಸ್ ಮಾಡ್ದಲ್ಲೇ ಮಾಡಿರೋದು. ಸೊ
ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಬೋದು.
ನಿಮ್ಮ ಹತ್ರ ಏನಾದ್ರು ಈ ತರ ಏನೋ ಲೈಕ್ ಕರ್ಜಿಕಾಯಿ ಮೇಕರ್ ಇಲ್ಲ ಅಂತಂದ್ರೆ, ಸೊ ಇನ್ನೊಂದು ಟೆಕ್ನಿಕ್ ತೋರಿಸ್ತಾರೆ ನಮ್ಮಮ್ಮ ಈಗ. ಸೊ ನೋಡ್ಕೊಳ್ಳಿ, ಸಖತ್ ಕ್ರಿಸ್ಪಿ ಆಗಿದೆ. It's very awesome, ತುಂಬಾ ಗರಿ ಗರಿ ಆಗಿದೆ. ಎಷ್ಟು ಕ್ರಿಸ್ಪಿ ಕ್ರಂಚಿ ಆಗಿರುತ್ತೆ ಅಂತ ನೋಡೋಣ. Hi hello everyone. So almost ಇವತ್ತು ಎರಡೆರಡು ಡಿಶಸ್ ಅಂತ ಮಾಡಿರೋದು ವರಮಹಾಲಕ್ಷ್ಮಿ ವ್ರತಕ್ಕೆ. ಸೊ ಆಲ್ಮೋಸ್ಟ್ ಎರಡ್ ಡಿಶ್ ಅಲ್ಲಿ ಒಂದ್ ಡಿಶ್ ಆಲ್ರೆಡಿ ವ್ಲಾಗ್ ನೀವು ನೋಡಿದೀರಾ. ಸೊ ಅದರಲ್ಲಿ ಚಕ್ಲಿಗೆ ಯಾವ್ಯಾವ ತರ ಪ್ರೀ ಪ್ರಿಪರೇಷನ್ಸ್ ಮಾಡ್ಕೋಬೇಕು ಆ ಡೇ ಬಿಫೋರ್ ನಾವು ಚಕ್ಲಿ ಮಾಡಕ್ಕಿಂತ ಮುಂಚೆ ಅಂತ ಅಂದ್ಬಿಟ್ಟು ಅದನ್ನ ಕಂಪ್ಲೀಟ್ ಆಗಿ ಆ ವಿಡಿಯೋದಲ್ಲಿದೆ. ಆಮೇಲೆ ಯಾವ ತರ ಚಕ್ಲಿ ಇತ್ತು, ಎಷ್ಟು ಗರಿ ಗರಿಯಾಗಿತ್ತು ಅದ್ರಲ್ಲಿ ಕಂಪ್ಲೀಟ್ ಆಗಿ ನೀವು ನೋಡಿದ್ರಿ. ಸೊ ಈ ವ್ಲಾಗ್ ಅಲ್ಲಿ ನಿಮ್ಗೆ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತಿಳಿಸ್ತಾ ಹೋಗ್ತೀವಿ. ಸೊ ಕರ್ಜಿಕಾಯಿ ಮಾಡೋದಕ್ಕೆ ಯಾವುದೇ ರೀತಿ ಪ್ರೀ ಪ್ರಿಪರೇಷನ್ಸ್ ಮಾಡಿದ್ರು ಅಂಡ್ ಅದನ್ನ ಲೈಕ್ ಇವತ್ ನೆನಾಕ್ಬಿಟ್ಟು ಮತ್ತೆ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಸ್ಬಿಟ್ಟು ಲೈಕ್ ಹಾಕ್ಸ್ಕೊ ಬಂದು ಎಲ್ಲ ಲಾಂಗ್ ಪ್ರಾಸೆಸ್ ಏನಿಲ್ವಂತೆ. ಸೊ ಕರ್ಜಿಕಾಯಿ ಮಾಡೋದು ಲೈಕ್ ಮನೆಯಲ್ಲೇನೆ ಬೇಗ ಲೈಕ್ ಆಲ್ಮೋಸ್ಟ್ ಒನ್ ಡೇನಲ್ಲೇನೆ ಮುಗಿಸ್ಬಿಡ್ಬೋದಂತೆ. So come let's have a look ಯಾವ ತರ ಅವರು ಕರ್ಜಿಕಾಯಿ ಮಾಡ್ತಾರೆ ಅಂತ ಅಂದ್ಬಿಟ್ಟು, ಅದು ಎಷ್ಟು ಟೇಸ್ಟಿ ಆಗಿರುತ್ತೆ, ಎಷ್ಟು ಡೆಲಿಷಿಯಸ್ ಆಗಿ ಮಾಡ್ತಾರೆ, ಎಷ್ಟು ಕ್ರಿಸ್ಪಿ ಕ್ರಂಚಿ ಆಗಿರುತ್ತೆ ಅಂತ ನೋಡೋಣ. ಸೊ ಅದನ್ನ ಇದು ಒಣಗೋದಕ್ಕೆ ಏನೋ ಇಟ್ರಿ, ಇಲ್ಲೇನೋ ಅಷ್ಟ್ ಬೇಗ ರೆಡಿ ಮಾಡ್ಕೊಬಿಟ್ಟಿದೀರಾ, ಏನಿದಲ್ಲ?
ಇದು ಕರ್ಜಿಕಾಯಿ ಮಾಡೋದಕ್ಕೆ.
ಓಹ್, ಆಲ್ರೆಡಿ ಕರ್ಜಿಕಾಯಿ ಮಾಡಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಇದು ಕೊಬ್ಬರಿ, ಒಣ ಕೊಬ್ಬರಿ.
ಇದು ಒಣ ಕೊಬ್ಬರಿ.
ಓಕೆ, ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀರಾ.
ಇದು ಒಣ ಕೊಬ್ಬರಿ ಚಿಪ್ಪೆ ಎಲ್ಲ ತೆಗ್ದ್ಬಿಟ್ಟು, ಒಣ ಕೊಬ್ಬರಿಯಲ್ಲಿ ಚಿಪ್ಪೆಲ್ಲ ತೆಗೆದ್ಬಿಟ್ಟು ಇದನ್ನ ತುರ್ದು ಇಟ್ಕೊಂಡಿರೋದು.
ಓಕೆ. ಹ್ಮ್ ಹ್ಮ್ ಓಕೆ ಓಕೆ.
ಇದು ಬಂದ್ಬಿಟ್ಟು
ಇದು ಬಿಳಿ ಎಳ್ಳು.
ಇದು ಬಿಳಿ ಎಳ್ಳು.
ನೋಡ್ದಾ, ನಾನ್ ಕರೆಕ್ಟ್ ಆಗಿ ಹೇಳ್ತೀನಿ, ನನ್ಗೂ ಒಂದ್ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಅದಕ್ಕೆ ಬೈಬಾರ್ದು ನನ್ನ.
ಇದು
ಇದು ಬಿಳಿ ಎಳ್ಳಿನ ಫ್ರೈ ಮಾಡಿಲ್ಲ.
ಫ್ರೈ ಮಾಡಿಲ್ಲ ಬಿಳಿ ಎಳ್ಳು.
ಓಕೆ
ಇದು ಬಂದ್ಬಿಟ್ಟು ಗೋಡಂಬಿ
ಓಕೆ, ಸ್ವಲ್ಪ ಗೋಡಂಬಿ ಕಟ್ ಮಾಡ್ಕೊಂಡಿದ್ದೀರಾ.
ಸಣ್ಣಗೆ ಕಟ್ ಮಾಡ್ಕೊಂಡಿದ್ವಿ.
ಓಕೆ, ಬಾದಾಮಿ.
ಇದು ಬಂದ್ಬಿಟ್ಟು ಬಾದಾಮಿ, ಇದನ್ನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ವಿ, ಉದ್ದುದ್ದ ಕಟ್ ಮಾಡ್ಕೊಂಡಿರೋದು.
ಓಕೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದ್ನೇನು ತಿನ್ನಂಗಿಲ್ವಾ?
ಇದೆಲ್ಲ ತಿನ್ಬಾರ್ದು, ದೇವ್ರ ಪ್ರಸಾದ ನೈವೇದ್ಯ ಆಗೋವರೆಗೂ ತಿನ್ಬಾರ್ದು. ಇದು ಬಂದ್ಬಿಟ್ಟು ದ್ರಾಕ್ಷಿ, ಇದನ್ನ ಸ್ವಲ್ಪ ತೊಳೆದ್ಬಿಟ್ಟು, ಯಾಕಂದ್ರೆ ಸ್ವಲ್ಪ ಧೂಳು ಗೀಳು ಎಲ್ಲ ಇರುತ್ತೆ, ಅದಕ್ಕೆ ಇದನ್ನ ಸ್ವಲ್ಪ ತೊಳೆದ್ಬಿಟ್ಟು ಕಟ್ ಮಾಡಿ ಇಲ್ಲಿ ಹಾರ್ಲಿಕ್ಕೆ ಮಡಗಿದ್ದೀನಿ.
ಓಕೆ ಓಕೆ ಓಕೆ. ಹೌದು. ಓಕೆ ಓಕೆ.
ಇದೊಂದ್ ಸ್ವಲ್ಪ ಐದು ಕೊಬ್ಬರಿ.
ಸೊ ಯಾವಾಗ ರೆಡಿ ಮಾಡ್ಕೊಂಡ್ರಿ ಇಷ್ಟೆಲ್ಲ?
ಆಮೇಲೆ ಇದು ನೆಕ್ಸ್ಟ್ ಬಂದ್ಬಿಟ್ಟು ಇದು ಗಸಗಸೆ,
ನಾನ್ ನೋಡೇ ಇಲ್ಲ. ಓ, ಇನ್ನೊಂದೇನೋ ಇದೆ, ಇದು ಗಸಗಸೆ. ಓಕೆ.
ಗಸಗಸೆ ಇದು.
ಆದ್ರೆ ಆಗ್ಲೇ ನನ್ಗೆ ಇದನ್ನ ಕ್ಲೀನ್ ಮಾಡಕ್ಕಂತ ಕೊಟ್ಟಿದ್ರಲ್ಲ, ಅದೇ ಇದು. ಓಕೆ ಓಕೆ, ಗಸಗಸೆ.
ಓಕೆ.
ಸೊ ಇದಿಷ್ಟು ಇಂಗ್ರೀಡಿಯೆಂಟ್ ನ ಇವಾಗ ಯಾಕೆ ಕಿಚನ್ ತಂದಿದ್ದೀರಾ?
ಇದನ್ನ ಸ್ವಲ್ಪ ಸ್ವಲ್ಪ ಇದನ್ನ ಹುರ್ಕೊಬೇಕು, ಸುಮ್ನೆ ಒಂದ್ ಸ್ವಲ್ಪ ಹುರ್ಕೊಳ್ಬೇಕು.
ಬಾಣ್ಲಿ ಬೇರೆ ಇಟ್ಟಿದ್ದೀರಾ, ಏನು ಫ್ರೈ ಮಾಡ್ಕೋಬೇಕಾ? ಓಕೆ, ಲೈಟ್ ಆಗಿ.
ಫಸ್ಟ್ ಎಳ್ಳು ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಬೋದು, ರುಚಿಗೆ ತಕ್ಕಷ್ಟು.
ಹ್ಮ್ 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 ಓಕೆ ಓಕೆ.
ಎಳ್ಳು ರುಚಿಗೆ ತಕ್ಕಷ್ಟುನಾ?
ಎಷ್ಟು ಬೇಕೋ ಹಾಕೊಬೋದು, ನಮ್ಮಿಷ್ಟ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು.
ಓಕೆ, ಇವಾಗ ನೀವು ಅಷ್ಟ್ ಬೇಗ ಕರ್ಜಿಕಾಯಿ ಮಾಡೋದಕ್ಕೆ ಡಿಸೈಡ್ ಮಾಡಿದ್ರಿ.
ಹೌದು.
ಚಕ್ಲಿ ಇವತ್ ಮಾಡಲ್ಲ ಹಾಗಿದ್ರೆ?
ಇವಾಗ ಅದನ್ನ ಪೌಡರ್ ಮಾಡ್ಕೊಂಬಂದು ನಾಳೆ ಬೆಳಗ್ಗೆ.
ಓ, it's long process guys. ನಾನೇನೋ ಚಕ್ಲಿ ಮಾಡ್ಬಿಡ್ತಾರೆ ಅಂತ ಅನ್ಬಿಟ್ಟು ಕ್ಯಾಮ್ರಾ ಎತ್ಕೊಂಡ್ ಬಂದೆ. ನೋಡಿದ್ರೆ ಇಲ್ಲಿ ಇನ್ನೊಂದ್ ಸರ್ಪ್ರೈಸ್ ಕೊಟ್ಟಿದ್ದಾರೆ ನಮ್ಮಮ್ಮ. ಸರಿ, ಕರ್ಜಿಕಾಯಿ ಮಾಡ್ತಾರಂತೆ. ಸೊ ಕರ್ಜಿಕಾಯಿ ಮಾಡೋದಕ್ಕೆ ಇವಾಗ ಎಳ್ಳು ಹಾಕಿದ್ದಾರೆ. ಎಳ್ಳು ಹಾಕಿ ಎಳ್ಳುನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದಾರೆ.
ನೆಕ್ಸ್ಟ್ ಗಸಗಸೆ.
ಗಸಗಸೆ ಹಾಕಿದ್ದಾರೆ. ಗಸಗಸೆನೂ ಅವರು ರೋಸ್ಟ್ ಮಾಡ್ಬೇಕಂತೆ. ಇದು ಚಿಟ ಚಿಟ ಅಂತ ಇದೆ, ಹಂಗಂದ್ರೆ ಅಷ್ಟೇನಾ?
ಅಷ್ಟೇ ಅಷ್ಟೇ, ಸಾಕು ಸಾಕು.
ಓ ಮೈ ಗಾಡ್, ಅಷ್ಟೇ. ಇಷ್ಟು ಸ್ಪೀಡ್ ಆಗಿರ್ಬೇಕಾ?
ಹೌದು, ಇದು ಬೇಗ ಆಗೋಗ್ಬಿಡ್ತೈತೆ.
ಓಕೆ, Because ಅದು ಆಲ್ರೆಡಿ ಅದು ಇದು ಬಾಣ್ಲಿನೂ ತುಂಬಾ ಹೀಟ್ ಆಗಿತ್ತಲ್ಲ.
ಆಮೇಲೆ ನೆಕ್ಸ್ಟ್. ಹೌದೌದು.
Okay, all right.
Next ಇದು
ಹಾ, ಗೋಡಂಬಿ ಎಲ್ಲರ ಫ್ರೈ, ಎಲ್ಲರ ಡ್ರೈ ಫ್ರೂಟ್ಸ್ ಫೇವ್ರೆಟ್ಸ್ ಹಾಕ್ತಾ ಇದಾರೆ.
ಗೋಡಂಬಿ.
ಸೊ ನನ್ಗಂತೂ ಡ್ರೈ ಫ್ರೂಟ್ಸ್ ಅಂದ್ರೆ ತುಂಬಾ ಇಷ್ಟ. ಸೊ ಇದನ್ನೆಲ್ಲ ನೋಡಿದ್ರೆ ನನಗೆ ನೀರ್ ಸುರಿದಿದೆ, ಬಟ್ ತಿನ್ನಂಗಿಲ್ಲ, ದೇವ್ರಿಗಂತ ಮಾಡಿರೋದು, ಆತರ ಮಾತಾಡ್ಲೂಬಾರ್ದು. ಸೊ ಎಸ್, ಇದು ದೇವ್ರಿಗೋಸ್ಕರ, ದೇವ್ರ ಪ್ರಸಾದ ಆದ್ಮೇಲೆ ಖಂಡಿತವಾಗ್ಲೂ ನಾನ್ ತಿಂತೀನಿ. ಸೊ ದ್ರಾಕ್ಷಿನೂ ಅದ್ರೊಟ್ಟಿಗೆ ಹಾಕೊಳ್ತಾ ಇದಾರೆ. ಅದ್ರೊಳಗಡೆ ಹಾಕೊಂಡು ಅದ್ ಮೂರುನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ತಾ ಇದಾರೆ. ಸೊ ಇದು ಕರ್ಜಿಕಾಯಿ, ಡ್ರೈ ಫ್ರೂಟ್ಸ್ ಕರ್ಜಿಕಾಯ ನೀವ್ ಮಾಡ್ತಾ ಇರೋದು?
ಹೌದು, ಸುಮ್ನೆ ಇಷ್ಟೇ
ಓಕೆ, ಸೊ ಈ ಡ್ರೈ ಫ್ರೂಟ್ಸ್ ಗೆ ಇಷ್ಟೇ ತುಪ್ಪ ಹಾಕ್ಬೇಕಂತೆ.
ಇಷ್ಟೇ ಸಾಕು. ಸುಮ್ನೆ
ತುಪ್ಪ ಹಾಕಿ ಅವರು ಫ್ರೈ ಮಾಡ್ತಾ ಇದಾರೆ. ಏನಕ್ಕೆ ತುಪ್ಪ ಹಾಕ್ಬೇಕು?
ಸುಮ್ನೆ ಅದು ಸ್ವಲ್ಪ ಟೇಸ್ಟಿ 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 ಆಗ್ಲಿ ಅಂತ.
ಸೀದೋಗ್ಬಾರ್ದು ಅಂತನಾ? ಓಕೆ ಓಕೆ, ಟೇಸ್ಟಿ ಆಗಿರ್ಲಿ ಅಂತ ಅನ್ಬಿಟ್ಟು ನಾವು ಬಳಸಿರೋ ತುಪ್ಪ GRB ತುಪ್ಪ. ಸೊ ಈಗ ಅದು ಸ್ವಲ್ಪ ರೋಸ್ಟ್ ಆಗಿದೆ, ಅದಕ್ಕೇನೆ ಕೊಬ್ಬರಿನೂ ಹಾಕೋಬಿಡದಾ? ಓಕೆ, ಕೊಬ್ಬರಿನೂ ಅದಕ್ಕೆ ಹಾಕೊಂಡು ಫ್ರೈ ಮಾಡ್ತಾ ಇದಾರೆ. ಆಕ್ಚುಲಿ ಸ್ಮೆಲ್ ಹೆಂಗಿದೆ ಅಂತಂದ್ರೆ ಫುಲ್ ಘಮ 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 ಅಂತ ಇದೆ. ಏನೋ ಗೊತ್ತಿಲ್ಲ, ಇದು ಮೂರ್ ಇಂಗ್ರೀಡಿಯೆಂಟ್ ಇಂದಾನೆ ಅಷ್ಟೊಂದ್ ಸ್ಮೆಲ್ ಬರ್ತಾ ಇದೆ. ಓಕೆ, ಇದಿಷ್ಟು ದಪ್ಪ ಇದೆ. Okay, awesome. So ಇದನ್ನ ನೀವು ರುಬ್ಕೋಬೇಕಲ್ಲ ಈಗ? ಓಕೆ, ಸೊ ನೀವು ಹುರಿದಿದಂತಹ ಎಳ್ಳು ಮತ್ತೆ ಗಸಗಸೆ.
ಫಸ್ಟ್ ಇದನ್ನ ಫಸ್ಟ್ ರುಬ್ಕೊಂಡ್ಬಿಡ್ತೀನಿ, ಪುಡಿ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ.
ಓಕೆ.
ಯಾಕಂದ್ರೆ ಅದ್ರ ಜೊತೆಗೆ ಹಾಕಿದ್ರೆ ಜಾಸ್ತಿ ನುಣ್ಣಗಾಗ್ಬಿಡ್ತೈತೆ.
ಓ ಓಕೆ,
ಅದಕ್ಕೋಸ್ಕರನೇ ಒಂದ್ ಸ್ವಲ್ಪ ಇದನ್ನ ಹಾಕಿ ಸಪ್ರೇಟ್ ಸಪ್ರೇಟಾಗೂ ಮಾಡ್ಬೋದು, ಬೇಕಾದ್ರೆ ನಾವು ಒಟ್ಟಿಗೂ ಸಹ ಮಾಡ್ಬೋದು.
ಮಾಡ್ಬೋದಂತೆ. ಬಟ್ ಇವ್ರೇನ್ ಹೇಳ್ತಾ ಇದಾರೆ, ಸಪ್ರೇಟ್ ಆಗಿ ಇಟ್ಕೊಳ್ಳಿ, ಆದಷ್ಟು ಸಪ್ರೇಟ್ ಆಗೇನೆ ರುಬ್ಕೊಂಡು ಸೊ ತರಿ ತರಿಯಾಗಿರುತ್ತಂತೆ, ಜಾಸ್ತಿ ನುಣ್ಣಗಾಗೋದಿಲ್ವಂತೆ.
ರುಚಿ ಬರಲ್ಲ, ಸ್ವಲ್ಪ ನುಣುಕ್ಬಿಟ್ಟು ಹಾಕಿ ತುಂಬಾ ರುಚಿ ಇರುತ್ತೆ.
ಬ್ರೋ.
ಇಷ್ಟೇ ಸಾಕು.
ತೋರಿಸಿ, ಎಷ್ಟಿದೆ ಅದು?
ತರಿ ತರಿಯಾಗಿ ರುಬ್ಕೊಬೇಕು.
ಓಕೆ, ಜಾಸ್ತಿ ನುಣ್ಣಗೂ ಮಾಡಬಾರ್ದು, ಪೌಡರ್ ತರ, ಕ್ರಿಸ್ಟಲ್ಸ್ ತರ ಇರ್ಬೇಕು.
ಮಾಡಬಾರ್ದು. ಈ ತರ ಈ ತರ ಇರ್ಬೇಕು. ಆಮೇಲೆ ಗಸಗಸೆನು ಎರಡು ಮೂರು ಹೋಳಾಗಿರುತ್ತೆ, ಸಣ್ಣ ಇರುತ್ತಲ್ಲ ತುಂಬಾ.
ಓಕೆ. ಸೊ ಏಲಕ್ಕಿ ತಗೊಂಡಿದ್ದಾರೆ. ಏಲಕ್ಕಿ ಏಂತಕ್ಕೆ ಮಮ್ಮಿ?
ಏನಕ್ಕೆ ಅಂತಂದ್ರೆ ಅದೊಂದ್ ಸ್ವಲ್ಪ ಸ್ಮೆಲ್ ಬರ್ಲಿ ಅಂತ.
ಓಕೆ, ಸೊ ಸ್ಮೆಲ್ ಸೀಕ್ರೆಟ್ ಏಲಕ್ಕಿನ ತಗೊಂಡಿದ್ದಾರೆ. ಯಾರಿಗೆ ಸಕ್ಕರೆ ಸಕ್ಕರೆ ಜೊತೆಗೆ ಏಲಕ್ಕಿ ಮಿಕ್ಸ್ ಮಾಡ್ಕೊಂತಾ ಇದಾರೆ. ಏನಕ್ಕೆ ಅಂತಂದ್ರೆ ಅದು ಆಕ್ಚುಲಿ ಚೆನ್ನಾಗಿ ಗ್ರೈಂಡ್ ಆಗುತ್ತಂತೆ ಏಲಕ್ಕಿ. ಸೊ ಹಂಗಾಗಿ ಅವರು ಸೊ ಸಕ್ಕರೆ ರುಬ್ಬಾದ್ಮೇಲೆ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದಾರೆ.
ಸುಮ್ನೆ ಒಂದೇ ಒಂದು.
ಈ ತರ ಇದೆ ಕನ್ಸಿಸ್ಟೆನ್ಸಿ ಅದು. ಸೊ ಜಾಸ್ತಿ ಪೌಡರ್ ಮಾಡಿದ್ದಾರೆ. So it's like a powder ತರ ಇದೆ. ಸೊ you can see ಅದ್ರಲ್ಲಿ ಏಲಕ್ಕಿನೂ ಎಲ್ಲ ಫುಲ್ ನೀಟಾಗಿ ರುಬ್ಕೊಬಿಟ್ಟಿದ್ದಾರೆ. ಆದ್ಮೇಲೆ ಈಗ ಅದೇ ನಾನು ಹೇಳಿದ್ನಲ್ಲ beautiful thing, <laughs> so dry fruits ಮತ್ತೆ ಕೊಬ್ಬರಿನ ತಗೊಂಡು ರುಬ್ಕೊಳ್ತಾ ಇದ್ದಾರೆ. ಸೊ ಇದನ್ನ ರುಬ್ತಾ ಇದ್ದಾರೆ ಆ ತರ ಮಾಡೋದು. ಸೊ ಈ ತರ ರುಬ್ಬೋದು ಏನಕ್ಕೆ ಅಂತಂದ್ರೆ ಅದು ಬಾಯಿಗೆ ಸಿಗ್ಬೇಕಲ್ವಾ. ಸೊ ಡ್ರೈ ಫ್ರೂಟ್ಸ್ ಹಾಕಿದೀವಿ, ಸೊ ಅದು ನಮ್ ಬಾಯಿಗೆ ಸಿಗ್ಲಿಲ್ಲ ಅಂತಂದ್ರೆ ಟೇಸ್ಟ್ ರುಚಿ ಏನು ಗೊತ್ತಾಗೋದೇ ಇಲ್ಲ. ಸೊ ಹಂಗಾಗಿ ಸೊ ಆದಷ್ಟು ತುಂಬಾ ನೈಸ್ ಪೌಡರ್ ಮಾಡ್ದಲೆ ಆದಷ್ಟು ತರಿ ತರಿಯಾಗಿ ರುಬ್ಕೊಳ್ಳಿ.
ತರಿ ತರಿಯಾಗಿ
ಸೊ that ನೋಡಿ ಈ ತರ ಒಂದ್ ದ್ರಾಕ್ಷಿ ಸಿಕ್ತು ಅಂತಂದ್ರೆ ಟೇಸ್ಟಿ ಆಗಿರುತ್ತೆ. ಸೊ ಮೇಕ್ ಶೂರ್ ಈ ತರ ರುಬ್ಕೊಳ್ಳಿ. ಕರ್ಜಿಕಾಯಿ ಬೇಕಾಗಿರೋ ಹೂರ್ಣ ಆಲ್ಮೋಸ್ಟ್ ಫುಲ್ ರೆಡಿನೇ ಆಗೋಗಿದೆ. ಸೊ ಇದು ರುಬ್ಕೊಂಡು ಇದನ್ನೆಲ್ಲ ಸಪರೇಟ್ ಆಗಿ ಹಾಕಿ, ಅಂಡ್ ಇದು ಬಂದು ಎಳ್ಳು ಮತ್ತೆ ಗಸಗಸೆ. Again I'm repeating it you guys. So it is ಗಸಗಸೆ ಅಂಡ್ ಎಳ್ಳು, ಮತ್ತೆ ಇದು ಬಂದು ಸಕ್ಕರೆ ಮತ್ತೆ ಏಲಕ್ಕಿ. ಸೊ ಇದಿಷ್ಟುನು ಫುಲ್ ಹಾಕಿ ಮಿಕ್ಸ್ಚರ್ ನ ಅದೇ ಲೈಕ್ ಕರ್ಜಿಕಾಯಿ ಒಳಗಡೆ ಹಾಕುವಂತ ಒಂದು ಫುಲ್ ರೆಸಿಪಿನ ಅದನ್ನ ರೆಡಿ ಮಾಡ್ಬಿಟ್ಟಿದ್ದಾರೆ ಆಲ್ಮೋಸ್ಟ್. ಸೊ ಇದನ್ನ ಮಿಕ್ಸ್ ಮಾಡ್ಕೊಳ್ತಾರೆ ಈಗ ಜನರಲಿ. ಸೊ ಮಿಕ್ಸ್ ಮಾಡ್ಕೊಂಡು ಹೂರ್ಣ ರೆಡಿ ಆಗೋಗುತ್ತೆ. ಸೊ ತುಂಬಾ ಸೂಪರ್ ಸ್ಮೆಲ್ ಬರ್ತಾ ಇದೆ ಆಕ್ಚುಲಿ. ಏಲಕ್ಕಿ ಸ್ಮೆಲ್ ಅಂತೂ it's never ending. ತುಂಬಾ ಚೆನ್ನಾಗಿ ಸ್ಮೆಲ್ ಆಗ್ತಾ ಇದೆ. ಏಲಕ್ಕಿ, ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಒಳ್ಳೆ ಫ್ರೇಗ್ರೆನ್ಸ್ ಕೊಡ್ತಾ ಇದೆ. ಖಂಡಿತ ನೀವು ಇದನ್ನ ಟ್ರೈ ಮಾಡ್ಲೇಬೇಕು ವರಮಹಾಲಕ್ಷ್ಮಿ ವ್ರತಕ್ಕೆ. ಸೊ ಬಂದವ್ರಿಗೆಲ್ಲರಿಗೂ ಒಂದೊಂದು ಕರ್ಜಿಕಾಯಿ ಕೊಟ್ರೆ ನೀವು ಅವರಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳೋದಂತೂ ಗ್ಯಾರಂಟಿ. ನೆಕ್ಸ್ಟ್ ಇದನ್ನ ಜರಡೆ ಹಿಡಿಯೋದಕ್ಕಂತ ಕೂತ್ಕೊಬಿಟ್ಟಿದ್ದಾರೆ. ಇದು ಎಷ್ಟು ಮೈದಾ ಅಲ್ವಾ? ಮೈದಾದಲ್ಲಿ ಮಾಡದ? ಮೈದಾ ಅನ್ಹೆಲ್ದಿ ಅಲ್ವಾ ಅಮ್ಮ?
ಏನು ಮಾಡಕ್ಕಾಗಲ್ಲ.
ಸೊ ಇದು ಮೈದಾ ಹಸಿಟ್ಟು ಇದ್ರಲ್ಲಿ 2 ಕಪ್ಸ್ ಆಲ್ಮೋಸ್ಟ್ ಅದೊಂದು 300-800 ಗ್ರಾಮ್ ಇದೆಯಾ?
ಒಂದು ಕಪ್ ಆಗುತ್ತೆ.
ಓಕೆ
ಯಾವ್ದಾದ್ರು ತಗೊಳ್ಳಿ, ಅವ್ರ ಇಷ್ಟ. ಅವ್ರು ಜಾಸ್ತಿ ಬೇಕಾದ್ರೆ ಜಾಸ್ತಿ, ಕಮ್ಮಿ ಬೇಕಾದ್ರೆ ಕಮ್ಮಿ. ಚಿಕ್ಕ ಬೌಲಲ್ಲಿ ತಗೊಳ್ಬೋದು.
ಓಕೆ
ನಾನು ಈ ತರ ಬೌಲಲ್ಲಿ ತಗೊಂಡಿದ್ದೀನಿ.
ಓಕೆ ಸರಿ.
ಇದು ಒಂದು ಬೌಲ್ ಹಾಕಿದ್ದೀನಿ.
ಸೊ ಅದನ್ನ ಜರಡಿ ಇಟ್ಕೋಬೇಕಾ, ಕ್ಲೀನ್ ಮಾಡ್ಕೋಬೇಕು. ಸೊ ಇದು 2 ಕಪ್ ಹಾಕ್ತಾ ಇದಾರೆ. ಆಲ್ಮೋಸ್ಟ್ 2 ಕಪ್ ಹಾಕೊಂಡು ನೀಟಾಗಿ ಅದನ್ನ ಕ್ಲೀನ್ ಮಾಡ್ಕೊಳ್ತಾ ಇದಾರೆ. ಸೊ ಈ ಕ್ಲೀನಿಂಗ್ ಪ್ರಾಸೆಸ್ ತುಂಬಾ ಇಂಪಾರ್ಟೆಂಟ್ ಗೈಸ್, because ಏನಾದ್ರೂ ಸಣ್ಣ ಸಣ್ಣ ಹುಳಗಳು ಅಥವಾ ಏನೇ ಒಂದು ಅಲ್ಲಿ ಅಥವಾ ಮಿಕ್ಸ್ ಮಾಡ್ಬೇಕಾದ್ರೆ ಏನಾದ್ರೂ ಆಗಿರುತ್ತೆ. ಸೊ ಇದನ್ನ ಈ ತರ ಕ್ಲೀನ್ ಮಾಡ್ಕೊಂಡ್ರು. ಇದನ್ನ ಆಲ್ಮೋಸ್ಟ್ 1 ಕಪ್ ಚಿರೋಟಿ ರವೆ ಅಂತೆ, ಚಿರೋಟಿ ರವೆ ಹಾಕೊಳ್ತಾ ಇದಾರೆ. ಆಲ್ಮೋಸ್ಟ್ ಆ ಕಪ್ ಯಾವ ಕಪ್ ಆದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಕಪ್ ಇರುತ್ತೆ ಅದೇ ಪ್ರಮಾಣದಲ್ಲಿ ಯಾವ್ದು 2 ಕಪ್, ಇದು 1 ಕಪ್. ಸೊ ಈ ಚಿರೋಟಿ ರವೆನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಆ ಕಡೆ ಮೈದಾ, ಈ ಕಡೆ ಚಿರೋಟಿ ರವೆ ರೆಡಿ ಇದೆ. ಇಲ್ಲೇನೋ ಮತ್ತೆ GRB ಎತ್ಕೊಂಡ್ ಬಂದ್ರು. ಏನಕ್ಕಮ್ಮ ಇದು?
ತುಪ್ಪ ಹಾಕ್ಬೇಕು.
ಓಕೆ, ಸೊ 1 ಸ್ಪೂನ್, 2 ಸ್ಪೂನ್ಸ್ ತುಪ್ಪ.
3 ಸ್ಪೂನ್.
ಓಕೆ, 3 ಸ್ಪೂನ್ಸ್ ಅಂತೆ. 3 ಸ್ಪೂನ್ಸ್ ತುಪ್ಪ. ಏನಕ್ಕೆ ಇದು? For what it is?
Crispy ಬರಕ್ಕೆ.
Okay, so guys remember, 3 spoon ಏನು ತುಪ್ಪ ಹಾಕಿ. ಸೊ ನಿಮ್ಗೆ ಏನದು ಕರ್ಜಿಕಾಯಿ ಹಿಟ್ಟು ತುಂಬಾ ಕ್ರಿಸ್ಪಿಯಾಗಿ ಬರುತ್ತಂತೆ. Try it guys, try it. So ತುಪ್ಪ ಕಾಯಿಸ್ಕೊಳ್ಳೋ ಟೈಮ್ ಈಗ ತುಪ್ಪ ಕಾಯಿಸ್ಕೊತಾ ಇದಾರೆ. ಫುಲ್ ಅದು ಮೆಲ್ಟ್ ಆಗ್ಬೇಕು. ಇದೇ ರೀತಿ ಹಿಂಗೇನೆ ಹಾಕೊಳ್ಳಂಗಿಲ್ಲ. ಸೊ ಅದು ಸ್ವಲ್ಪ ಮೆಲ್ಟ್ ಆದ್ಮೇಲೆ ಎಲ್ಲದಕ್ಕೂ ಯೂಸ್ ಮಾಡ್ಬೇಕು. ಅದೇ it is right ಪದ್ಧತಿ. ಸೊ ಈ ತರ ಕರಗಿಸ್ಕೊಬಿಟ್ರು ಅದನ್ನ. ಸೊ ಒಂದೇ ಒಂದು ಚಿಟ್ಕಿ ಉಪ್ಪು ಹಾಕ್ಬೇಕಂತೆ ಇದಕ್ಕೆ. ಎಂತಕ್ಕೆ ಉಪ್ಪು?
ಒಂದು ಸ್ವಲ್ಪ ಹಾಕ್ಲೇಬೇಕು ಸ್ವೀಟ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ.
ಓಕೆ, ಸೊ ಸ್ವೀಟ್ ಮಾಡೋ ಟೈಮಲ್ಲಿ ಒಂದ್ ಸ್ವಲ್ಪ ಸಾಲ್ಟ್, ಒಂದೇ ಒಂದ್ ಚಿಟ್ಕಿ ಅಂತೆ ಅದನ್ನ ಹಾಕಿದ್ದಾರೆ.
ಸಾಲ್ಟ್.
ಸೊ ಈಗ ನೆಕ್ಸ್ಟ್ ಕಲ್ಸ್ಕೊಳ್ಳೋದಕ್ಕೆ ಚಿರೋಟಿ ರವೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಸೊ ಹಾಗೇನೆ ಗೀ ಕೂಡ ಹಾಕೊಳ್ಳಿ.
ಇದನ್ನ ಮಾಡ್ತಾ ಮಾಡ್ತಾ ಈ ತರ ಹಿಂಗೆ ಥಿಕ್ಕಾಗಿ ಕೈಯಲ್ಲಿ ಹಿಂಗ್ ಇಟ್ಕೊಂಡು ಅದು ಉಂಡೆ ತರ ಆಗ್ಬೇಕಂತೆ. ಸೊ ಈ ತರ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಈ ತರ ಆದ್ರೆ ಸಾಕು ಅಂತ ಅನ್ಬಿಟ್ಟು ಹೇಳ್ತಾ ಇದಾರೆ. ಏನಕ್ಕೆ ಆ ತರ ಆಗ್ಬೇಕಮ್ಮ?
ಆದ್ರೆ ಚೆನ್ನಾಗಿ ಇದಿರುತ್ತೆ.
ಓಕೆ,
ಗರಿ ಗರಿಯಾಗಿ ಬರುತ್ತೆ.
ಚೆನ್ನಾಗಿ ಕ್ರಿಸ್ಪಿ ಆಗಿ ಬರೋದಕ್ಕೆ ಇದು ಒಂದು ಎಕ್ಸಾಂಪಲ್. ಸೊ ಈ ತರ ಎಲ್ಲ ಬಂದ್ರೆ ನಿಮ್ಮ ಕರ್ಜಿಕಾಯಿ ಕ್ರಿಸ್ಪಿ ಆಗಿರುತ್ತೆ ಅಂತ ಲೆಕ್ಕ.
ಇವಾಗ ಸ್ವಲ್ಪ.
ಸೊ ಇನ್ನೊಂದ್ ಚೂರ್ ಹಾಕೋಬೇಕಂತೆ, ಸಾಕಲ್ಲ. ಸೊ ಈ ತರ WWF ಆಡ್ಬೇಕೀಗ ಇದ್ರ ಜೊತೆಗೆ. ಸೊ ಇದ್ರ ಜೊತೆಗೆ WWF ಆಯ್ತು. ಸೊ ನೋಡಿ ಈ ತರ ಕಲ್ಸ್ಕೊಂಡಿದ್ದಾರೆ. ಅದನ್ನ ತೋರಿಸ್ತೀರಾ ಎಷ್ಟು ಥಿಕ್ನೆಸ್ ಇದೆ ಅಂತ? ಈ ತರ. ಓಕೆ, ಸೊ ಈ ತರ ಇರ್ಬೇಕಂತೆ. ಜಾಸ್ತಿ ನೀರ್ ಏನಾದ್ರೂ ಆಯ್ತು ಅಂತಂದ್ರೆ, ತುಂಬಾ ತೆಳ್ಳಗಾಯ್ತು ಅಂತಂದ್ರೆ ಒಂದ್ ಸ್ವಲ್ಪ ಹಸಿಟ್ಟು ಹಾಕೊಳ್ಳಿ, ಸೊ that consistency match ಆಗೋಗುತ್ತೆ. ಸೊ ಒಂದ್ 10 ನಿಮಿಷ ಇದನ್ನ ಈ ತರ ಮುಚ್ಚಿ ಬಿಡ್ಬೇಕಂತೆ. ಆಮೇಲೆ ಕರ್ಜಿಕಾಯಿ ಕರಿಬೇಕು. ಸೊ ಈ ತರ ಅದ್ರ ಜೊತೆಗೆ WWF ಇನ್ನೊಂದ್ಸಲ ಆಡಾದ್ಮೇಲೆ ಈ ತರ ಬಾಲ್ಸ್ ಮಾಡ್ಕೊಳ್ತಾ ಇದಾರೆ. ಸೊ ಸ್ಮಾಲ್ ಸೈಜ್ ನಮ್ಮ ಒಂದು ಕರ್ಜಿಕಾಯಿ ಮೇಕರ್ ಇದು. So it is from ancient ಇಂದ ಇದೆ, ತುಂಬಾ ವರ್ಷಗಳಿಂದ ಹಳೆ ಕಾಲದಿದು actually. So it's very good. ತುಂಬಾ ವರ್ಷ ಹಬ್ಬ ಬಂದಾಗ ಇನಿ ಹೆಂಗಾದ್ರೂ ಮಾಡಿ ಇದನ್ನ ಹುಡುಕಿ ನಾವು ತೆಗೆದ್ಬಿಡ್ತೀವಿ. ಸೊ ಅದಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ ಒಂದ್ ಸ್ವಲ್ಪ ಹಸಿಟ್ ಹಾಕೊಂಡಿದ್ದಾರೆ ಈ ತರ, ಸೊ that ಅಂಟಬಾರ್ದು ಅಂತ. ಸೊ ಅಂಡ್ then ಈ ತರ ಬಾಲ್ಸ್ ಎಲ್ಲ ಮಾಡಿ ರೆಡಿ ಇಟ್ಕೊಳ್ತಾ ಇದಾರೆ. ಫಸ್ಟ್ ನೋಡಿ ಈ ತರ ಬಾಲ್ಸ್.
ಸೊ ಈ ತರ ಉಂಡೆ ಮಾಡ್ಕೊಳ್ತಾ ಇದಾರೆ. ಸೊ ಈ ತರ ಉಂಡೆ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬಂದ್ಬಿಟ್ಟು ಅದನ್ನ ಆಲ್ಮೋಸ್ಟ್ ಸೇಮ್ ಚಪಾತಿ ಅಥವಾ ಪೂರಿ ಮಾಡ್ತೀವಲ್ಲ, ಸೇಮ್ ಅದೇ ತರಾನೇ ನಾವು ಒಂಚೂರು ಹಸಿಟ್ ಹಾಕ್ತಾ ಇದಾರೆ. ಹಸಿಟ್ ಹಾಕ್ಬಿಟ್ಟು ಅದಕ್ಕೆ ಮತ್ತೆ ಫ್ಲಾಟ್ ಮಾಡ್ಕೊಂಡು ಅದನ್ನ ಲಟ್ಟಿಸ್ತಾರೆ. ಸೊ ಸೇಮ್ ಆಲ್ಮೋಸ್ಟ್ ಚಪಾತಿ ಮತ್ತೆ ನೀವು ಪೂರಿ ಎಲ್ಲ ಮಾಡ್ತೀರಲ್ಲ, ಸೇಮ್ ಅದೇ ತರಾನೇ ಮಾಡ್ತಾ ಇದಾರೆ. ಸೊ ಅದ ತರ ಲಟ್ಟಿಸ್ಕೊಂಡಾದ್ಮೇಲೆ ಈ ಏನ್ ಕರ್ಜಿಕಾಯಿ ಮೇಕರ್ ಇರುತ್ತಲ್ಲ, ಅದಕ್ಕೆ ಈ ತರ ನೀಟಾಗಿ ಹಾಕೊಂತಾ ಇದಾರೆ. ಸೊ ಹಾಕೊಂಡು ಹೂರ್ಣ ಮಾಡಿಟ್ಟಿದಾರಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಆ ಹೂರ್ಣನ ಇವಾಗ ಸ್ಪ್ರೆಡ್ ಮಾಡ್ಕೊಂಡು ಇದರ ಮೇಲೆ ಇದನ್ನ ಕ್ಲೋಸ್ ಮಾಡ್ಬಿಟ್ರೆ ನಮ್ ಕರ್ಜಿಕಾಯಿ
ಸ್ವಲ್ಪ ನೀರು
ರೆಡಿ ಆಗುತ್ತೆ. ಸೊ ವಾಟರ್ ಹಾಕ್ಬೇಕಂತೆ, ಆ ಎಡ್ಜಸ್ ಇರುತ್ತಲ್ವಾ ಅಲ್ಲಿಗೆ ಅಂಟ್ಬೇಕು ಅಂತಂದ್ರೆ ಸೊ ನೀರ್ ಹಾಕ್ಬೇಕಂತೆ ಒಂಚೂರ್ ಲೈಟ್ ಆಗಿ, ಜಾಸ್ತಿ ಅಲ್ಲ, ಜಸ್ಟ್ ಲೈಟ್ ಆಗಿ ಒಂದ್ ಸ್ವಲ್ಪ ನೀರ್ ಹಾಕ್ಬೇಕು.
ಅದು ಬಿಟ್ಕೊಂಡ್
ಸೊ ನೀರ್ ಹಾಕಿ ಇದನ್ನ ಹಿಂಗೆ ಫೋಲ್ಡ್ ಮಾಡಿ, ಸೊ ಇದ್ರಲ್ಲಿ ಪ್ರೆಸ್ ಮಾಡಲ್ಲ ಅವರು, ಜನರಲಿ ಅದ್ರಲ್ಲೇನೆ ಕೈಯಲ್ಲೇ ಹಂಗೆ ಪ್ರೆಸ್ ಮಾಡ್ಬಿಡ್ತಾರೆ. ಸೊ ಈ ತರ ಪ್ರೆಸ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಫುಲ್ ನೀಟಾಗಿ ವೇಸ್ಟ್ ಎಲ್ಲ ಆ ಕಡೆ ಹಾಕೊಳ್ತಾರೆ. ಸಿ ವಾವ್, ಸೋ ಬ್ಯೂಟಿಫುಲ್, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಸೊ ಈ ತರ ಬರುತ್ತೆ ಕರ್ಜಿಕಾಯಿ. ಸೊ ನಿಮ್ಮ ಹತ್ರ ಏನಾದ್ರು ಈ ತರ ಏನೋ ಲೈಕ್ ಕರ್ಜಿಕಾಯಿ ಮೇಕರ್ ಇಲ್ಲ ಅಂತಂದ್ರೆ ಸೊ ಇನ್ನೊಂದು ಟೆಕ್ನಿಕ್ ತೋರಿಸ್ತಾರೆ ನಮ್ಮಮ್ಮ ಈಗ. ಸೊ ನೋಡ್ಕೊಳ್ಳಿ ಹೆಂಗೆ ಅಂತ. ಸೇಮ್ ನಾರ್ಮಲ್ ಅದೇ ತರಾನೇ ಲಟ್ಟಿಸ್ತಾರೆ. ಲಟ್ಟಿಸ್ಬಿಟ್ಟು then ಏನದು ಹೂರ್ಣನ ಹಾಕೊಂಡು ಒಂದ್ ಸ್ವಲ್ಪ ಈ ತರ ಒಂದ್ ಸ್ವಲ್ಪ ಹಾಕೋಬೇಕು ಹೂರ್ಣ, ಚೂರ್ ಚೂರು ಹೂರ್ಣ ಹಾಕೊಂಡು ಆಕ್ಚುಲಿ ಎಕ್ಸಸ್ ನ ಕಟ್ ಮಾಡ್ಕೋಬೇಕು. ಎಕ್ಸಸ್ ನ ಒಂಚೂರು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೋತಾರೆ ನೋಡಿ ಈ ತರ. ಸೊ ಯಾಕಂದ್ರೆ ಅಷ್ಟು ದೊಡ್ಡದಿದ್ರೆ ಹಸಿಟ್ ಹಸಿಟ್ ಆಗೋಗುತ್ತೆ, ತುಂಬಾ ತಿಕ್ಕಾಗಿ ಬಂದ್ಬಿಡುತ್ತೆ. Don't be that good. So ಹಂಗಾಗಿ ಈ ತರ ಒಂಚೂರು ಸೈಡ್ ಅಲ್ಲಿ ಕಟ್ ಮಾಡ್ಕೊಬಿಟ್ರೆ, ಅಥವಾ ನೀವು ಉಂಡೆ ಮಾಡ್ಬೇಕಾದ್ರೆ ಒಂಚೂರು ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳಿ. ಈ ಬಾಲ್ಸ್ ನೀವೇನ್ ಮಾಡಿದ್ರಲ್ಲ ಆ ಬಾಲ್ಸ್ ನ ಒಂಚೂರು ಸಣ್ಣಕ್ ಮಾಡ್ಕೊಳ್ಳಿ, so that it will be better. Extras remove ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಅಂಡ್ then ಮತ್ತೆ ಇದನ್ನ ಈ ತರ ಮರ್ಚ್ತಾ ಇದಾರೆ ನೋಡಿ. ಈ ತರ ಮರ್ಚ್ಬಿಟ್ಟು ಜಸ್ಟ್ ಟ್ವಿಸ್ಟ್, ಈ ತರ ಸಣ್ಣ ಟ್ವಿಸ್ಟ್ ಈ ತರ. ನಿಮ್ಮ ಹತ್ರ ಯಾರಾದ್ರೂ ಈ ತರ ಮೇಕರ್ ಇಲ್ಲ ಅಂತಂದ್ರೆ ಸೊ ಈ ತರ ಟ್ವಿಸ್ಟ್ ಮಾಡಿ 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 ಎಡ್ಜಸ್ ನ ಬೇಕಾದ್ರೆ ನೀವು ತೆಗೆದು ಬಿಡ್ಬೋದು. ಸೊ ಈ ತರ ಒಂದು ಕಡುಬು ಅಥವಾ ಏನೋ ಕರ್ಜಿಕಾಯಿ ಅಂತ ಏನ್ ಹೇಳ್ತೀರಾ ಅದನ್ನ ಈ ತರ ಸ್ಟೈಲ್ ಅಲ್ಲಿ ಮಾಡ್ಕೋಬಹುದು. ನೋಡಿ ಮಾಡಿ ಇಟ್ಟಿದ್ದಾರೆ ಈ ತರ. ಈ ತರ ಎಷ್ಟು ಕ್ಲೀನ್ ಆಗಿ ಬರುತ್ತೆ. ಈ ತರ ಮಾಡಿ ಇಟ್ಕೊಬಿಟ್ರೆ ನೀವು, ಬಟ್ ಅದೇ ನೀವು ಏನ್ ಇಡ್ತೀರಾ ಅದು ಕೆಳಗಡೆ ಬೇಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇನಾದ್ರೂ ನೀವು ಪ್ಲೇಟ್ ಅಲ್ಲಿ ಯಾವ್ದ್ರಲ್ಲ ಇಟ್ರೆ ಮೇಕ್ ಶೋರ್ ಈ ತರ ಹಸಿಟ್ ಹಾಕಿದ್ದಾರೆ ನೋಡಿ, ಈ ತರ ಹಸಿಟ್ ಹಾಕ್ಬಿಡಿ. ಸೊ ಅವಾಗ ಏನೂ ಆಗೋದಿಲ್ಲ. ನಾವು ಇದ್ರ ಮೇಲೆ ಇಟ್ರು, ಈ ಪೇಪರ್ ಮೇಲೆ ಇಟ್ರು, ಸೊ ಇದು ಸಿಲ್ವರ್ ಪೇಪರ್ ಮೇಲೆ ಇಟ್ಟರು ಸಹ ನಾವು ಒಂದ್ ಸ್ವಲ್ಪ ಹಸಿಟ್ ಹಾಕಿದೀವಿ, ಸೊ that ಅಂಟಲ್ಲ, ಅದು ನೀಟಾಗಿ ಆಮೇಲೆ ಎಣ್ಣೆಗೆ ಬಿಡ್ಬೋದು ಅಂತ ಅಂದ್ಬಿಟ್ಟು. ಸೊ ಮೇಕ್ ಶೋರ್ ಅದನ್ನ ಮಾಡ್ಕೊಳ್ಳಿ. ಸೊ ಅಮ್ಮ ಎಣ್ಣೆ ಹಾಕಿ ರೆಡಿ ಮಾಡಿದ್ದಾರೆ ಆಲ್ಮೋಸ್ಟ್. ಸೊ ಎಣ್ಣೆ ಹಾಕ್ತಾ ಇದಾರೆ ಈಗ.
ಸೊ ನಮ್ಮ ಮನೆಯಲ್ಲಿ ಯೂಸ್ ಮಾಡೋದು ಸಫೋಲಾ ಟೇಸ್ಟಿ. ಸೊ ಯಾವುದೇ ರೀತಿ ಪ್ರಮೋಷನ್ ಇಲ್ಲ. ಸೊ ನಾವು ಯೂಸ್ ಮಾಡೋದು, ನೀವು ನೋಡಿ ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದನ್ನ ಯೂಸ್ ಮಾಡಿ. ಸೊ ಎಣ್ಣೆ ಕಾದ್ಮೇಲೆ ನಾವಿಲ್ಲಿ ರೆಡಿ ಮಾಡಿಕೊಂಡಿರುವಂತಹ ಕರ್ಜಿಕಾಯಿನ ಕರಿಯುವ ಸಮಯ. ಸೊ ಎಣ್ಣೆ ಬಿಡ್ತಾ ಇದಾರೆ ಈಗ ನೋಡಿ, ಎಷ್ಟು ಚೆನ್ನಾಗಿ ಅದು ಉಬ್ತಾ ಇದೆ. ಲೈಕ್ this, ಇಷ್ಟೇ. ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ ಈ ತರ. ಸೊ ನೋಡಿ, ಈ ತರ ಉಬ್ತಾ ಇರತ್ತೆ, ನೀಟಾಗಿ ಕಾಣುತ್ತೆ ನೋಡಿ, ಸೆಟಲ್ಡ್ ಕಲರ್. ಒಬ್ಬೊಬ್ರು ಏನ್ ಮಾಡ್ತಾರೆ, ಏನೇನೋ ಕಲರ್ ಹಾಕಕ್ ಟ್ರೈ ಮಾಡ್ತಾರೆ. This is very natural. ನಾವ್ ಯಾವ್ದೇ ರೀತಿ ಕಲರ್ಸ್ ಆಗ್ಲಿ ಏನೂ ಮಿಕ್ಸ್ ಮಾಡಿಲ್ಲ. It's natural. Natural ಆಗಿ ಎಷ್ಟ್ ಚೆನ್ನಾಗಿ ಬಂದಿದೆ ನೋಡಿ, ಗರಿ ಗರಿ ಆಗಿದೆ. See, that's how it will look. So ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬರ್ಬೇಕು. ಇಷ್ಟು ಗೋಲ್ಡನ್ ಬ್ರೌನ್ ಬಂದ್ಮೇಲೆ ಒಂದ್ ಸ್ವಲ್ಪ ಹಂಗೆ ಇಟ್ಕೊಳ್ಳಿ, ಸೊ that ಎಣ್ಣೆ ಎಲ್ಲ ಕೆಳಗ್ ಬೀಳತ್ತೆ. ಆಮೇಲೆ ಬೇಕಿದ್ರೆ ನೀವು ಟ್ರಾನ್ಸ್ಫರ್ ಮಾಡ್ಬೋದು ಅದನ್ನ ಬೇರೆ ಕಡೆಗೆ. ಬಟ್ ಯಾ, ತುಂಬಾ ಚೆನ್ನಾಗ್ ಬಂದಿದೆ, ತುಂಬಾ ಚೆನ್ನಾಗ್ ಬಂದಿದೆ. ನೋಡಿದ್ರೇನೆ ಗೊತ್ತಾಗ್ತಾ ಇದೆ, ಇನ್ನ ಟೇಸ್ಟ್ ಕೇಳಂಗಿಲ್ಲ. It be amazing, ತುಂಬಾ ಅಮೇಸಿಂಗ್ ಆಗಿರತ್ತೆ. I am with karjikai. So finally ಎಲ್ಲ ಗುದ್ದಾಡಿ ಡಿಶುಮ್ ಡಿಶುಮ್ ಮಾಡಿ ಫೈನಲಿ ಕರ್ಜಿಕಾಯಿ ರೆಡಿ ಆಗಿದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ and it is looking very settled. It's a golden brown colour ನೋಡಿ, it's like golden brown colour ಇದೆ, ತುಂಬಾ ಚೆನ್ನಾಗಿದೆ. ಬಟ್ ನಾವು ಟೇಸ್ಟ್ ಮಾಡಂಗಿಲ್ಲ. ಬಟ್ ನಾನ್ ನಿಮ್ಗೆ ಬೇಕಿದ್ರೆ ಒಂದನ್ನ ಮುರಿದು ತೋರಿಸ್ತೀನಿ, ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ಸಿ ಗೈಸ್, ಸಖತ್ ಕ್ರಿಸ್ಪಿ ಆಗಿದೆ. It's very awesome, ತುಂಬಾ ಗರಿ ಗರಿ ಆಗಿದೆ, ಆಸಮ್ ಆಗಿದೆ. ಅಂಡ್ ಯಾ, ಟೇಸ್ಟ್ ಮಾಡಂಗಿಲ್ಲ. ಒಂದ್ ಇದಕ್ಕೆ ಇದು ಬ್ರೇಕ್ ಮಾಡಿರೋದ್ರಿಂದ already she'll be scolding me. So ಅವ್ರಿಗೆ ಗೊತ್ತಿಲ್ಲ ನಾನು ಬ್ರೇಕ್ ಮಾಡಿದ್ದು. So it is really awesome ನೋಡಿ, it is really great. It is looking very settled. So much for watching this video, it means a lot for us. So ಅದೇ ರೀತಿ ನೀವು ಕರ್ಜಿಕಾಯಿನ ವರಮಹಾಲಕ್ಷ್ಮಿ ವ್ರತಕ್ಕೆ ಟ್ರೈ ಮಾಡಿ, it will be really great. And ನೀವೆಲ್ಲೋ ಈಚೆ ಹೋಗಿ ತಗೋ ಬರೋದಕ್ಕಿಂತ ನೀವೇ ಮಾಡಿದ್ರೆ ಸಿಗುವಂತ ಖುಷಿ ಇದೆಯಲ್ಲ, that is really unforgettable. So try ಮಾಡಿ. Anyways, if you guys have any queries or doubts related to this, ನಾನು ಇದೀನಿ, I will also help you guys. At the same time, Make sure ನೀವು ಮನೆಯಲ್ಲೇ ಮಾಡಿ, and that will be very hygienic as well. ನೀವು ಈಚೆ ತಂದು ಮಾಡಿದ್ರೆ, trust me guys, it will not even be hygienic. ಅವ್ರು ಯಾವ್ದೋ ಆಯಿಲ್ ಅಲ್ಲಿ ಮಾಡಿರ್ತಾರೆ and they'll also be tasted it. ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ಏನು ಟೇಸ್ಟ್ ಮಾಡ್ದಲೆ ದೇವ್ರಿಗಂತ ಎತ್ತಿಟ್ರೆ it will be very beautiful. ಏನೋ ಲೈಕ್ I think ಒಂದ್ ಅಟ್ಲೀಸ್ಟ್ 1% ಆಫ್ ಬ್ಲೆಸಿಂಗ್ಸ್ ನ ನಾವು ಎಕ್ಸ್ಟ್ರಾ ದೇವ್ರ ಹತ್ರ ಪ್ರೇ ಮಾಡ್ಬೋದು. ಸೊ ಹಂಗಾಗಿ ನಮ್ಮ ಅಮ್ಮ ನನ್ಗೆ ಯಾವುದೇ ರೀತಿ ಟೇಸ್ಟ್ ಮಾಡಕ್ ಬಿಡ್ಲಿಲ್ಲ. So anyways, she is keeping it somewhere aside. So always make sure ನೀವು ಹಾಗೆ ಮಾಡಿ. ಯಾರು ದೇವ್ರಿಗಂತ ಮಾಡೋ, ದೇವ್ರಿಗೆ ಮಾಡುವಂತಹ ಒಂದು ತಿನಿಸುಗಳನ್ನ ಫಸ್ಟ್ ದೇವ್ರಿಗೆ ನೈವೇದ್ಯ ಇಟ್ಟು ಆಮೇಲೆ ನೀವು ಟೇಸ್ಟ್ ಮಾಡೋದ್ರಲ್ಲಿ there is a meaning. That is a saying, myth, ನನಗಂತೂ ಗೊತ್ತಿಲ್ಲ. ಬಟ್ ಯಾ, ನಾವ್ ಅದನ್ನೇ ಅವಾಗಿಂದಾನು ಪಾಲಿಸ್ಕೊಂಡ್ ಬಂದಿರೋದು. That's how I am telling you guys. ಅದ್ ಬಿಟ್ರೆ ನನ್ಗೆ ಬೇರೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅಂಡ್ ಎಸ್, ಮೇಕ್ ಶೂರ್ ನೀವು ಇದನ್ನ ಖಂಡಿತವಾಗ್ಲೂ ಟ್ರೈ ಮಾಡಿ. It will be best, best, best ever and will be very crispy. ಇವ್ರು ಹೇಳುವಂತ ಮೆಥಡ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಮ್ಮ ಅಮ್ಮಗೆ ತುಂಬಾ ಜನ ಹೇಳ್ತಾರೆ, ನೀವು ಮಾಡೋ ಅಡುಗೆಗಳು ತುಂಬಾ ಚೆನ್ನಾಗಿರುತ್ತೆ ಅಂತ. So it is better, guys, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. It will be very awesome and she is a best cook actually. ತುಂಬಾ ಚೆನ್ನಾಗಿ ಕುಕ್ ಮಾಡ್ತಾರೆ. ಮಾಸ್ಟರ್ ಶೆಫ್ ಅಂತಾನೆ ಹೇಳ್ಬೋದು ನಾವು ಅಮ್ಮಗೆ. ಎವ್ರಿಥಿಂಗ್, ಇವನ್ ಸ್ಮಾಲ್ ಥಿಂಗ್ಸ್ ಏನಾದ್ರು ಮಾಡಿದ್ರು ಸಹ she'll be doing it very settle, like ತುಂಬಾ ಚೆನ್ನಾಗಿ ಮಾಡ್ತಾರೆ. She love cooking, so she has a passion towards it a lot from long, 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 long time. So ಹಂಗಾಗಿ ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ and she is very dedicative enough to it. Like ನಮ್ಗೆಲ್ಲ ಅವಾಗಿಂದಾನು like everything she used to cook at home only. ಆಚೆ ಕಡೆ ತಿನ್ನೋದ್ ಬೇಡ, ಮನೆಯಲ್ಲೇ ತಿನ್ನೋಣ ಅಂತ ತುಂಬಾ ಹೇಳ್ತಾ ಇದ್ರು. ಸೊ ಹಂಗಾಗಿ this is the recipe that have shared with you guys. ಮತ್ತೆ ಚಕ್ಲಿ ಮಾಡೋದನ್ನು ನೀವು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ತೀರಾ. ಸೊ ಇದೇ ರೀತಿ ಇನ್ನಷ್ಟು ಸಾಕಷ್ಟು ವರಮಹಾಲಕ್ಷ್ಮಿ ವ್ರತಕ್ಕೆ ರಿಲೇಟೆಡ್ ಆಗಿರುವಂತ ವ್ಲಾಗ್ಸ್ ನ ನಾನು ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡ್ತಾ ಹೋಗ್ತೀನಿ. Until then, stay tuned. Please do subscribe our channel. That means a lot for us. ನಮಗೊಂದು ಪಾಸಿಟಿವ್ನೆಸ್ ಬರೋದು ಅದರಿಂದಾನೆ. ಸೊ ನಮಗೇನ್ ಗೊತ್ತು ಅದನ್ನೆಲ್ಲ ನಿಮಗೆ ತಿಳಿಸಿದ್ರೆ ನೀವು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ಬೋದು. ಅಂಡ್ ಎಸ್, ನಿಮ್ಗೂ ನೀವು ಲಕ್ಷ್ಮಿನ ಅಟ್ರಾಕ್ಟ್ ಮಾಡ್ಬೋದು at the same time. So I wish you all the best for you guys, for your future and all your struggles and everything. So, and at the same time, please don't forget to subscribe our channel and please like and comment and share the video for the maximum. Thank you so much. See you guys in next video.